ಏನು ಆಟ ಇದು ಚಿನ್ನಮ್ಮ?
ಬಾ ಬಾ, ಆಯ್ತು ಬಾ.
ನೋಡ್ಲು ಅನ್ಲಿಲ್ವಾ? ಏನು ಮಗಳು? ಸುಮ್ಮನೆ ಈರುಳ್ಳಿ ಕಟ್ ಮಾಡೋಣ ಅನ್ಕೊಂಡಿದ್ದು, ಕಾಕನ್ ಕಟ್ ಮಾಡೋಣ ಅಂತ ಹೋಗಿ ವರ್ಕೇ ಆಗ್ತಿಲ್ಲ. ಬೋಂಡ ಹಿಟ್ಟು ರೆಡಿ ಆಯಿತು. ರೈಸ್ ಇಟ್ಟಿದ್ದೀನಿ, ಸಾಂಬಾರು ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಕುದ್ಬಿಟ್ರೆ ಸಾಂಬಾರು ರೆಡಿ. ಆಮೇಲೆ Hi hello friends, welcome to shruthiumesh channel. Friday ಈವ್ನಿಂಗಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಶುಕ್ರವಾರ ಸಂಜೆ ದೀಪ ಹಚ್ಚಿ ಬ್ಲಾಗ್ನ ಸ್ಟಾರ್ಟ್ ಮಾಡಬೇಕು. ದೀಪ ಹಚ್ಚಿ ಸ್ಟಾರ್ಟ್ ಮಾಡೋದ್ರಿಂದ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. ಫ್ರೈಡೇ ಈವ್ನಿಂಗ್ ನಾನು ಯಾವಾಗಲೂ ಈವ್ನಿಂಗ್ ನಾನು ಪೂಜೆ ಮಾಡ್ತೀನಿ, ಮಾರ್ನಿಂಗು ಉಮೇಶ್ ಪೂಜೆ ಮಾಡಿ ಹೋಗ್ತಾರೆ. ಸಂಜೆ ಅವ್ರ ಆಫೀಸಿಂದ ಬರೋದು ಲೇಟ್ ಆಗಿಬಿಡುತ್ತಲ್ಲ, ಸೊ ನಾನೇ ಈವ್ನಿಂಗು ಪೂಜೆ ಮಾಡ್ತೀನಿ. ಏನೇ ಆದರೂ ಮನೇಲಿ ಗಂಡಸರು ಪೂಜೆ ಮಾಡಿದ್ರೆ ಶ್ರೇಯಸ್ ಅಂತಾರೆ. ಸೊ ನಮ್ಮನೇಲಂತೂ ಮಂಡೇ ಮತ್ತು ಫ್ರೈಡೇ ಉಮೇಶೇ ಪೂಜೆ ಮಾಡೋದು, ಈವ್ನಿಂಗ್ ನಾನು ಮಾಡ್ತೀನಿ.
ಈಗ ತಾನೇ ಜಸ್ಟ್ ಪೂಜೆ ಆಯಿತು.
ಪಾಪನೂ ಕೂಡ ಇಲ್ಲೇ ಆಟ ಆಡ್ತಿದ್ದಾಳೆ. ಹಾಯ್ ಮಗಲು, ಏನು ಮಾಡ್ತಿದ್ದೀರಾ ನೀವು? ಬಂಗಾರಿ, ಏನು ಮಾಡ್ತಾ ಇದ್ದೀರಾ ಬಂಗಾರಿ?
ಇವಾಗ ಅಡುಗೆ ಏನು ಮಾಡೋಣ ಅಂತ ಡಿಸೈಡ್ ಮಾಡ್ತಾ ಇದ್ವಿ ನಾನು ನನ್ನ ಹಸ್ಬೆಂಡು. ನೋಡೋಣ, ರಸಮ್ ಮಾಡಿ ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀವಿ. ಬಜ್ಜಿ ಇಲ್ಲ ಬೋಂಡ ಮಾಡೋಣ ಅಂದ್ಕೊಂಡಿದ್ದೀವಿ. ಅದಕ್ಕೆ ಉಮೇಶು ಬಜ್ಜಿ ಮೆಣ್ಸಿನ್ಕಾಯಿ ಏನಾದರೂ ಸಿಗತ್ತಾ ಅಂತ ತರಕ್ಕೆ ಹೋಗಿದ್ದಾರೆ. ಸಿಕ್ಕಲಿಲ್ಲ ಅಂದರೆ ಬೋಂಡ, ಸಿಕ್ಕಿದ್ರೆ ಬಜ್ಜಿ ಮಾಡ್ಕೊಂಡು ತಿನ್ನಬೇಕು. ಇವತ್ತಿನ ಈವ್ನಿಂಗು ಹೇಗೆ ಹೋಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ನನ್ನ ಈವ್ನಿಂಗ್ ಹೇಗೆ ಹೋಗುತ್ತೆ ನೋಡೋಣ. ಕಡೆ ಅಂತೂ ಥಂಡಿ ಇರೋದ್ರಿಂದ ಅವಳನ್ನ ಫುಲ್ ಪ್ಯಾಕ್ ಮಾಡಿಬಿಟ್ಟಿದ್ದೀವಿ. ಅವಳಂತೂ ಟೋಪಿನೇ ಕಟ್ಟಿಸ್ಕೊಳ್ಳಲ್ಲ, ಟೋಪಿ ಕಟ್ಟಿಸ್ಕೊಳ್ಳೋಕ್ಕೆ ಅಳ್ತಾಳೆ. ಇವಾಗೇನೋ ಆಟ ಆಡ್ತಿದ್ದಾಳೆ ಅವಳ ಪಾಡಿಗೆ ಅವಳು. ಓ, ಏನಾಯಿತು ಪಾಪಗೆ? ಟೋಪಿ ಕಟ್ಟಿಸ್ಕೊಳ್ಳಲ್ಲ, ಕಾಲಿಗೆ ಸಾಕ್ಸ್ ಹಾಕಿಸ್ಕೊಳ್ಳಲ್ಲ. ಬಂಗಾರಿ, ಏನಿದು ನಿಮ್ಮದು ಆಟ? ಏನು ಆಟ ಇದು ಚಿನ್ನಮ್ಮ? ಇವಾಗ ತವ್ಯದೆಲ್ಲ ಕಲಿತಾ ಇದ್ದಾಳೆ. ಮುಂದೆ ಹೋಗೋ ಬದಲು ಹಿಂದೆ ಹಿಂದೆ ಹೋಗ್ತಾಳೆ ನೋಡಿ ಅಲ್ಲಿ. ಬಾ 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 ಬಾ, ಬಂತು ಪಾಪ, ಬಂತು ಬಂತು ಬಂತು. ಪಾಪ ಯೋಚನೆ ಮಾಡ್ತಿದ್ದಾಳೆ, ಮುಂದೆ ಬರ್ತಾನೆ ಅಲ್ವಲ್ಲ ಅದು ಅಂತ.
ಪಾಪ
ಸಿಗ್ಲಿಲ್ವಾ ಮೆಣಸಿನ್ಕಾಯಿ?
ಎಲ್ಲ ಮೆಣಸಿನ್ಕಾಯಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ. ಫ್ರೆಶ್ ಮಾರ್ನಿಂಗ್ ಬರುತ್ತಂತೆ. ಸೊ ಬೋಂಡನೇ ಮಾಡ್ಬಿಡಪ್ಪ.
ಬೋಂಡನೇ ಮಾಡಲಾಗಿದ್ರೆ
ಶೋರ್.
ಓಕೆ. ಬಜ್ಜಿ ಮೆಣಸಿನ್ಕಾಯಿ ಸಿಕ್ಕಿಲ್ಲ, ಇವಾಗ ಬೋಂಡನೇ ಮಾಡಬೇಕು.
ಎಷ್ಟು ಮಗಳೇ ಅಲ್ಲಿ
ಈಗ ನಂದು ಅಡುಗೆ ರೆಡಿ ಮಾಡಿಕೊಂಡು ಅಡುಗೆ ರೆಡಿ ಮಾಡಬೇಕು.
ಬಜ್ಜಿ ಮೆಣಸಿನ್ಕಾಯಿ ಸಿಕ್ಕಲಿಲ್ಲ ಅಂದ್ಬಿಟ್ಟು ಬೋಂಡ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಈರುಳ್ಳಿ ಕಟ್ ಮಾಡ್ತಿದ್ದೆ. ಪಾಪು ಬೇರೆ ತುಂಬ ಅಳ್ತಿದ್ಲು, ಅದಕ್ಕೆ ಅವಳನ್ನ ಸಮಾಧಾನ ಮಾಡೋಕ್ಕೆ ಅಂತ ನಾನು ಹೋದೆ. ನಮ್ಮನೆಯವರು ನಾನೇ ಈರುಳ್ಳಿ ಕಟ್ ಮಾಡಿಕೊಡ್ತೀನಿ ಕೊಡು ಚಾಪರು ಅಂದ್ಬಿಟ್ಟು ಚಾಪರಲ್ಲಿ ಕಟ್ ಮಾಡೋಕ್ಕೆ ಅಂತ ಹೋಗಿದ್ದಾರೆ. ಚಾಪರ್ ಬಂದು ಕಟ್ಟಾಗ್ಬಿಟ್ಟಿದೆ. ಅದು ಕಟ್ಟಾಗಿರೋದ್ರಿಂದ ಅದರಲ್ಲಿ ಆಗಲ್ಲ. ಅದನ್ನು ತೆಗೆದಿಟ್ಟು ಮಾಮೂಲಿ ಕೈಯಲ್ಲೇ ಕಟ್ ಮಾಡೋಣ ಅಂತ ಅಂದರೆ ಅದು ಬೇರೆ ತುಂಬ ಸಣ್ಣ ಸಣ್ಣ ಕಟ್ ಮಾಡಿದ್ದಾರೆ. ಅದನ್ನು ಇನ್ನೂ ಚಿಕ್ಕದು ಮಾಡಬೇಕು ಅಂದರೆ ಆಗಲ್ಲ. ದೊಡ್ಡದಿದ್ದಿದ್ರೆ ಅದನ್ನು ಬೇಗ ಕಟ್ ಮಾಡ್ಬೋದಿತ್ತು. ಈ ಚಿಕ್ಕದು ಕಟ್ ಮಾಡಿರೋದ್ರಿಂದ ನಾನಿನ್ನೂ ಚಿಕ್ಕದು ಕಟ್ ಮಾಡೋಕ್ಕೆ ಇನ್ನೂ ತುಂಬ ಟೈಮ್ ಹಿಡಿಯುತ್ತೆ. ಇನ್ನೂ ಅಷ್ಟು ಈರುಳ್ಳಿ ಇದೆ, ಅಷ್ಟನ್ನು ಕಟ್ ಮಾಡಬೇಕು.
ಟೆಂಟಡಾ ಸದ್ಯ ಎಲ್ಲನೂ ಕಟ್ ಮಾಡಿದೆ. ತುಂಬ ಟೈಮ್ ಹಿಡೀತು. ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗೈತೆ.
ಇಲ್ಲಿ ಬೋಂಡ ಮಾಡೋಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಕಡಲೆ ಹಿಟ್ಟು, ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಅಜ್ವಾನ, ಉಪ್ಪು, ಸ್ವಲ್ಪ ಸೋಡಾ, ಅಕ್ಕಿ ಹಿಟ್ಟು, ಸ್ವಲ್ಪ ಕಾದಿರೋ ಎಣ್ಣೆ ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ.
ಬೋಂಡ ಹಿಟ್ಟು ರೆಡಿ ಆಯಿತು. ರೈಸ್ಗೆ ಇಟ್ಟಿದ್ದೀನಿ. ಸಾಂಬಾರು ಕುದೀತಾ ಇದೆ. ಇನ್ನೊಂದು ಸ್ವಲ್ಪ ಕುದ್ಬಿಟ್ರೆ ಸಾಂಬಾರು ರೆಡಿ. ಆಮೇಲೆ ಬೋಂಡ ಹಾಕ್ಕೊಂಡು ಊಟ ಮಾಡೋದಷ್ಟೇ. ಸೇರ್ಕೊಂಡು ಆಟ ಆಡ್ತಿದ್ದಾರೆ.
ಬಾ ಬಾ ಆಯ್ತು ಬಾ.
ನೋಡ್ಲು ಅನ್ಲಿಲ್ವಾ? ಏನು ಮಗಳು
ಅದು 4 ಪೋಸ್ಟ್ ಮೆಟ್ರಿಕ್ಕು, 8 ಪ್ರೀ ಮೆಟ್ರಿಕ್ ಅಲ್ಲ.
ಅಕ್ಕ ಹೇಳ್ತಿರೋದು ನೀನು ಬಂಗಾರು.
4 ಪೋಸ್ಟ್ ಮೆಟ್ರಿಕಲ್ಲು 150, 2 ಬಾಯ್ಸ್ ಇದೆ, 300, 125, 125 ಗರ್ಲ್ಸ್ ಇದೆ.
ಪಪ್ಪ ಎಲ್ಲಿ? ಏನ್ ಮಾಡ್ತವ ಪಪ್ಪ? ಪಪ್ಪ ಪಪ್ಪ ಏನ್ ಮಾಡ್ತು? ಏನ್ ಮಾಡ್ತು ಪಪ್ಪ?
ಪ್ರೀ ಮೆಟ್ರಿಕ್ ಎಲ್ಲ 45, 35, 30 ಹಂಗೈತೆ.
ಹತ್ತು ಮಾಡ್ತಾ? ಹತ್ತ ಮಾಡೋಣ ಅಪ್ಪಗೆ.
ಎಲ್ಲ ಸೇರಿ ಒಂದು 100 150 ಕೇಸ್ ಆಗ್ತದೆ.
ಇಲ್ಲಿ ಬೋಂಡ ಹಾಕೋಕ್ಕೆ ಎಣ್ಣೆ ಇಟ್ಟು, ಎಣ್ಣೆ ಕಾದ್ಮೇಲೆ ಬೋಂಡ ಹಾಕ್ತಾಯಿದ್ದೀನಿ. ಪಾಪು ಆಟ ಆಡ್ತಿದ್ಲು, ಅವಳು ದಬಾಕೊಳಕ್ಕೆ ಹೋಗಿ ಕೈ ಸಿಗಾಕೊಬಿಟ್ಟಿದೆ. ನಮ್ಮನೆಯವ್ರು ನೋಡಿಲ್ಲ, ಅದು ಸಿಗಾಕೊಂಡು ಅಳ್ತಾಯಿದ್ಲು ತುಂಬ.
ಪಾಪನು ಮಲ್ಕೊಂಡು ಇವಾಗ ಊಟ ಮಾಡಬೇಕು. ಊಟ ಮಾಡಿ ನಾವು ನಿದ್ದೆ ಮಾಡಬೇಕು. ಎಲ್ಲ ಕೆಲಸ ಮುಗೀತು. ತಿಂದ ಬೋಂಡ?
ಫೈನಲಿ ಮಲಗಿದ್ದಾರೆ. ಇಲ್ಲ, ಒಂದು ಟೇಸ್ಟ್ ಮಾಡಿದ್ದೀನಿ, ಚೆನ್ನಾಗಿದೆ, ನೈಸ್ ಟೇಸ್ಟ್.
ಬೋಂಡ ತಿಂದ, ಚೆನ್ನಾಯ್ತಾ? ಈಗ ನಾವು ಊಟ ಮಾಡಿ ನಾವು ಮಲ್ಕೋಬೇಕು. ಉಮೇಶ್ ಈಗ ಊಟ ಹಾಕೋ ಬಂದರು.
ಪಾಪುನು ಕೂಡ ಇವಾಗ ಮಲ್ಕೊಂಡ್ಲು. ನಾವು ಊಟ ಮಾಡಿ ಬ್ಲಾಗ್ನ ಎಂಡ್ ಮಾಡ್ತೀನಿ. ಮುಂದಿನ ಬ್ಲಾಗಲ್ಲಿ ಸಿಗೋಣ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಗಿದರೆ ನೀವು ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನಿಮ್ಗೆ ಏನು ಅನಿಸುತ್ತೆ ನನ್ನ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Bye, good night, good night all.
Night.
Once again, bye, good night.